Hi friends, welcome back to our channel Mani Manju vlogs. ಎಲ್ಲರೂ ಹೇಗಿದ್ರೆ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮ ಮನೆಯವರು ಇವತ್ತು ಊರಲ್ಲೇ ಕೆಲಸ ಮಾಡ್ತಿದ್ರು, ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಕಾಯಿ, ಕಡಲೆ, ಈರುಳ್ಳಿ, ಟೊಮೊಟೊ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ನನ್ನ ಮಗ ಯಾಕೋ ತುಂಬ ಹಠ ಮಾಡ್ತಾನೆ, ಅವನು ಕೆಳಗಡೆ ಇರೋದಿಲ್ಲ, ಎತ್ಕೋ ಅಂತ ಹೇಳ್ತಾನೆ ಯಾವಾಗ್ಲೂ. ಅವನ್ನ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ನಾನು ಕಾಳನ್ನ ಬೇಯಕ್ಕೆ ಹಾಕ್ದೆ. ಬೆಳಗ್ಗೆ ಈರುಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ದೆ, ಅದು ಸ್ವಲ್ಪ ಉಳಿದಿತ್ತು, ಅದನ್ನು ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹಂಗೇನೆ ಟೈಮ್ ಹನ್ನೆರಡುವರೆ ಆಗ್ಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ ಬೇಗ ಮಾಡ್ಕೊಳ್ಳೋದಂತ ಹೇಳ್ಬಿಟ್ಟು ಒಗ್ಗರಣೆಗೂ ರೆಡಿ ಮಾಡ್ಕೊಳ್ತಾ ಇದ್ದೆ ಕಾಳು ಬೇಯೋರ್ಗೆ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಹಾಗೇನೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ಮೇಲೆ ದಿನ ಡೈಲಿ ವ್ಲಾಗ್ ಮಾಡೋದ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ, ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನಿಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಅದಾದಮೇಲೆ ಒಂದು ಟೊಮೊಟೊನ ಕಟ್ ಮಾಡಿಬಿಟ್ಟು ಅದನ್ನು ಮೆತ್ತಗೆ ಬೇಯಿಸ್ಕೊಳ್ತೀನಿ. ಅದಾದಮೇಲೆ ರುಬ್ಬಿರ್ತೀನಲ್ಲ ಅದನ್ನು ಆ ಮಸಾಲೆನ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತೀನಿ. ಇವಾಗ ಕಾಳು ಬೇಯಿಸಿರ್ತೀನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿದ್ಮೇಲೆ ಖಾರದ ಪುಡಿ ಮತ್ತು ಉಪ್ಪು ಎರಡನ್ನೂ ಹಾಕಿ ಚೆನ್ನಾಗಿ ಕುದಿಸ್ತೀನಿ.
ತಿಂತ್ಯಾ? ತಿಂತ್ಯಾ, ರಾಜೇಶ್ ಹುಷಾರಾಗಿದ್ಯಾ? ಹೌದು, ಮನೇಲೆ ಬಿಟ್ರೆ ಡೇಂಜರ್ ಅಂತ ಇಲ್ಲಿ ಕರ್ಕೊಂಡ್ ಬಂದೆ. ನೀನೇನೋ ಸೊಲ್ಯೂಷನ್ ಕಂಡು ಹಿಡ್ದೆ ಅಂತಲ್ಲ, ನಮಗ್ ಹೇಳು.
ಅಡುಗೆ ಎಲ್ಲ ಮುಗ್ದಿತ್ತು. ಇವಾಗ ನೆಂಚ್ಕೊಳಕ್ಕೆ ಏನಿಲ್ಲ ಅಂತ ಹೇಳ್ಬಿಟ್ಟು ಹಪ್ಪಳ ಎಣ್ಗಾಕಿದ್ದೆ. ಆಮೇಲೆ ಮಜ್ಜಿಗೆನೂ ಕಡ್ದು ರೆಡಿ ಮಾಡಿದ್ದೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ. ಹಾಂ, ನನ್ನ ಮಗ ಹಪ್ಪಳ ತಿಂತೀನಿ ಅಂದ್ಬಿಟ್ಟು ಕೇಳ್ದ, ಅದಕ್ಕೆ ಒಂಚೂರು ಸಣ್ಣ ಸಣ್ಣ ಚೂರು ಮಾಡಿ ಒಂದು ತಟ್ಟೆಗೆ ಹಾಕ್ಕೊಟ್ಟಿದ್ದೀನಿ, ತಿಂತ ಕೂತಿದ್ದಾನೆ.
ಟೈಮ್ ಎರಡು ಗಂಟೆ ಆಗಿತ್ತು. ಊಟಕ್ಕೆ ಕರೆದಿದ್ದೆ, ಅವ್ರು ಇನ್ನೂ ಬಂದಿರಲಿಲ್ಲ. ಇನ್ನು ಪಾತ್ರೆನೂ ಸ್ವಲ್ಪ ತೊಳೆಯೋದಿತ್ತು. ಆಮೇಲೆ ಒಟ್ಟಿಗೆ ಊಟ ಆದಮೇಲೆ ತೊಳೆಯೋದು ಅಂತ ಹೇಳ್ಬಿಟ್ಟು ತೊಳೆದಿರಲಿಲ್ಲ. ಅಷ್ಟರಲ್ಲಿ ಅವ್ರೂ ಬಂದರು. ಅವ್ರ ಜೊತೆ ಸ್ವಲ್ಪ ನನ್ನ ಮಗ ಆಟ ಆಡ್ತಿದ್ದ. ಅಷ್ಟರಲ್ಲಿ ನಾನು ಊಟಕ್ಕೆ ಹಾಕ್ಕೊಟ್ಟೆ.
ಏ ಅಲ್ಲಿ ನೀನು ಬಿಡ್ತಾ ಇರಾಗ ಇದು ಮಾಡ್ಬಿಡಕವ. ಏ ಹೊಡೆದ್ಬಿಟ್ಟೆ.
ಮಾಮ ನನ್ನ ಲಾಲಿ. ಏಯ್, ಮಲ್ಗೋರಿ ಮಲ್ಗೋರಿ. ತಗೊಂಬ ತಗೊಂಬ, ಓಡ್ಬಾ, ಅಲ್ಲೇ ನೋಡ್ಬಾ. ಬಾ ಅಂದ ಬಾ.
ಅವರೆಲ್ಲರದು ಊಟ ಆಗಿತ್ತು, ನಾನು ಇನ್ನೂ ಮಾಡಿರಲಿಲ್ಲ. ಪಾಪು ಕರ್ಕೊಳ್ತೀನಿ ಊಟ ಮಾಡ್ಕೊ ಅಂತ ಹೇಳಿದ್ರು, ಅದಕ್ಕೆ ಊಟ ಮಾಡ್ತಾ ಇದ್ದೆ. ಅವನು ಹೊರಗಡೆ ಆಟ ಆಡ್ತಾ ಇದ್ದಾನೆ. ಅವರು ಊಟ ಎಲ್ಲ ಮುಗಿಸ್ಕೊಂಡು ಹೋದರು. ಪಾಪುನ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಆಮೇಲೆ ಇನ್ನು ಕಿಚನ್ ಕ್ಲೀನ್ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಅಂತ ಬಂದೆ. ಸ್ವಲ್ಪ ಪಾತ್ರೆ ಇತ್ತು, ಹಂಗೆ ಸೆಲ್ಫ್ ಎಲ್ಲ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದೆ.
ಎಲ್ಲ ಕೆಲಸ ಮುಗ್ದಿತ್ತು. ಆಟ ಸಾಮಾನು ತುಂಬಿಡ್ಬೇಕಾಗಿತ್ತು, ಅದನ್ನು ತುಂಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡ್ಸ್ಕೊ ಬಂದೆ ಪಾಪುನ. ನನ್ನ ಮಗಳೂ ಮಕ್ಳ ಜೊತೆ ಆಟ ಆಡ್ತಿದ್ಲು. ಇನ್ನು ಬಂದು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಪೂಜೆನೂ ಮಾಡಿದೆ. ಮಾಡಾದ್ಮೇಲೆ ಇವತ್ತು ಸಾಂಬಾರೆಲ್ಲ ಇತ್ತು, ಬರೀ ಅನ್ನ ಹಾಕಿ ಇಡಬೇಕಾಗಿತ್ತು ಅಷ್ಟೇ. ಮಕ್ಳಿಬ್ರು ಆಟ ಆಡ್ಕೊಳ್ತಾ ಇದ್ರು ಅವರಪ್ಪ ಮತ್ತು ಅಜ್ಜಿ ಜೊತೆ. ನಾನು ಕೆಲಸ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಹೋದೆ. ಬೆಳಗ್ಗೆ ಇಡ್ಲಿಗೆ ನೆನೆ ಹಾಕಿದ್ನೆಲ್ಲ, ಅದನ್ನು ರುಬ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಹೋದೆ ನಾನು. ರುಬ್ಬಿದ್ದೆಲ್ಲ ಮುಗೀತು. ಇವಾಗ ಉಪ್ಪೇನು ಹಾಕಿಲ್ಲ, ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೀನಿ. ಇನ್ನು ಅಡುಗೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಸಾಂಬಾರು ಇತ್ತಲ್ಲ ಮಧ್ಯಾಹ್ನದ್ದೇ, ಅದೇ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಬರೀ ಅನ್ನಕ್ಕೆ ಇಡ್ತಾ ಇದ್ದೀನಿ ಇವಾಗ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ, ಟೇಕ್ ಕೇರ್.